ಈಗ ಬಳ್ಳಾರಿ ಕಡೆ ಹೋಗೋಣ. ಗಣಿನಾಡಲ್ಲಿ ತೀವ್ರಗೊಂಡಿದೆ ಟಿಕೆಟ್ ಪೈಪೋಟಿ. ಲೋಕಸಭಾ ಸ್ಪರ್ಧೆಗೆ ನಾಯಕರ ನಡುವೆ ಜಿದ್ದಿನ ಹೋರಾಟ ಇದೆ. ಈಗಲೇ ಪ್ರಚಾರ ಸಂಘಟನೆಯಲ್ಲಿ ಆಕಾಂಕ್ಷಿಗಳು ಬ್ಯುಸಿಯಾಗಿದ್ದಾರೆ. ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ ಅನ್ನೋದನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. ಸಚಿವ ನಾಗೇಂದ್ರ ಅವರ ಅಳಿಯ ಮುರಳೀಕೃಷ್ಣ ಟಿಕೆಟ್ ಆಕಾಂಕ್ಷಿ ಇದ್ದಾರೆ. ನಾಗೇಂದ್ರ ಅವರ ಸಹೋದರ ವೆಂಕಟೇಶ್ ಪ್ರಸಾದ್ ಅವರು ಆಕಾಂಕ್ಷಿ ಆಗಿದ್ದಾರೆ. ಇನ್ನು ಉಗ್ರಪ್ಪ ಅವರು ಕೂಡ ಆಕಾಂಕ್ಷಿ ಆಗಿದ್ದಾರೆ. ಇಂಟ್ರೆಸ್ಟಿಂಗ್ ಕ್ಷೇತ್ರ. ಆನಂದ್, ಬಳ್ಳಾರಿ ಪಾಲಿಟಿಕ್ಸ್, ಬಳ್ಳಾರಿ ಲೋಕಸಭಾ ಟಿಕೆಟ್ ಆಕಾಂಕ್ಷಿಗಳ ಲಿಸ್ಟು.
ಭಾವನಾ, ಬಳ್ಳಾರಿ ಲೋಕಸಭಾ ಕ್ಷೇತ್ರ ಸಹಜವಾಗಿಯೇ ಬಿಜೆಪಿಗೆ ಪೂರಕವಾದಂಥ ಕ್ಷೇತ್ರ ಅಂತ ಸಹಜವಾಗಿ ಹೇಳ್ತೇವೆ. ಆದರೆ 2018ರಲ್ಲಿ ಭಿನ್ನವಾದಂಥ ಉಪಚುನಾವಣಾ ಫಲಿತಾಂಶ ಬಂದಿತ್ತು.
ಹೌದು ಹೌದು.
ಅಲ್ಲಿ ಉಗ್ರಪ್ಪ ಅವರು ಕಡಿಮೆ ಅವಧಿಯಲ್ಲಿ MP ಆಗಿ ಗೆಲ್ಲಕ್ಕೆ ಸಾಧ್ಯ ಆಯಿತು. ಆದರೆ ಹಿಂದೆ ದೊಡ್ಡ ಮಟ್ಟದ ಶಕ್ತಿಯ ಕೆಲಸ ಮಾಡಿದ್ದು DK Shivakumar and team.
ಹ್ಮ್
ಇಷ್ಟರ ಮಧ್ಯದಲ್ಲಿ ಜಾತಿ ಸಮೀಕರಣದ ಆಧಾರದ ಮೇಲೆ ಕಾಂಗ್ರೆಸ್ಗೆ ಒಂದು ಪುಷಪ್ ಬೇಕಾಗಿತ್ತು. ಆ ಕಾರಣಕ್ಕೆ ಎಲ್ಲರೂ ಕೂಡ ಒಟ್ಟಿಗೆ ಕೆಲಸ ಮಾಡಿದ್ರು. ಉಪಚುನಾವಣೆಯಲ್ಲಿ ಉಗ್ರಪ್ಪ ಗೆದ್ದರು. ಆದರೆ ನಂತರದಲ್ಲಿ ಉಗ್ರಪ್ಪ ಸೋಲ್ತಾರೆ. ಈಗ ಪರಿಸ್ಥಿತಿ ಭಿನ್ನ ಆಗಿದೆ. ಅಲ್ಲಿ ಆ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್, ನಾನು ಈಗಾಗಲೇ ಹೇಳಿದಾಗ ಕಾಂಗ್ರೆಸ್ನ 20ರ ಒಳಗಡೆ ಇರತಕ್ಕಂಥ ಕ್ಷೇತ್ರ, 20ರಲ್ಲಿ ಗೆಲ್ಲುವಂಥ ಕ್ಷೇತ್ರಗಳಲ್ಲಿ ಬಳ್ಳಾರಿ ಕೂಡ ಒಂದು. ಯಾಕಂತಂದರೆ ಅಲ್ಲಿ BJPಯ ಒಂದು ಶಕ್ತಿ ವಿಧಾನಸಭಾ ಚುನಾವಣೆಯಲ್ಲಿ ಅಷ್ಟು ಆಶಾದಾಯಕವಾಗಿಲ್ಲ, ಅದು ಪ್ರೂವ್ ಆಗಿದೆ.
ಬಳ್ಳಾರಿನೂ ಒಂದು.
ಇನ್ನೊಂದು ಬಹಳ ಪ್ರಮುಖವಾಗಿ ಅಲ್ಲಿ ರೆಡ್ಡಿ ಪಾತ್ರ ಏನು ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯ. ಜನಾರ್ದನ್ ರೆಡ್ಡಿ ಜಿಲ್ಲೆಯಿಂದ ಹೊರಗಿದ್ದರೂ ಕೂಡ ಅವರ ಫ್ಯಾಮಿಲಿ ಮತ್ತು ರೆಡ್ಡಿಯ ಹೊಸ ಪಕ್ಷದ ಒಂದು ಸ್ಪರ್ಧೆಯ ಕಾರಣಕ್ಕಾಗಿ ಸೋಮಶೇಖರ್ ರೆಡ್ಡಿ ಇವೆಲ್ಲವೂ ಕೂಡ ಆಗಿದೆ. ಸೊ ಆ ಕಾರಣಕ್ಕಾಗಿ ಅವೆಲ್ಲವೂ ಕೂಡ ಭಾಳ ಪ್ರಮುಖ ಆಗುತ್ತೆ. ಇಲ್ಲಿ ಭಾಳ ಮುಖ್ಯವಾಗಿ ರಾಮುಲು ವರ್ಸಸ್ ನಾಗೇಂದ್ರ ಅಂತಕ್ಕಂಥದ್ದು ಕ್ಲಿಯರ್ ಆಗಿಬಿಟ್ಟಿದೆ. ಆ ಕಾರಣಕ್ಕಾಗಿ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ರೀತಿಯಲ್ಲಿ ಪೈಪೋಟಿ ಸ್ಟಾರ್ಟ್ ಆಗಿದೆ. ಆ ಕಾರಣಕ್ಕಾಗಿ ನಾಗೇಂದ್ರ ಹೇಗಾದರೂ ಮಾಡಿ ಗೆಲ್ಲಬೇಕು ಅನ್ನುವಂಥ ನಿಟ್ಟಲ್ಲಿ ಪ್ರಯತ್ನ ಮಾಡ್ತಾಯಿದ್ದಾರೆ. ಆ ಕಾರಣಕ್ಕಾಗಿ ಕಾಂಗ್ರೆಸ್ನಲ್ಲಿ ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ನಾವು ಗಮನಿಸ್ಬೋದು, ಮುರಳೀಕೃಷ್ಣ ಏನಿದ್ದಾರೆ ನಾಗೇಂದ್ರ ಅಳಿಯ, ಇನ್ನೊಬ್ಬರು ವೆಂಕಟೇಶ್ ಪ್ರಸಾದ್, ಇವರು ಬ್ರದರ್ ಇದ್ದಾರೆ.
ಬ್ರದರ್
ಸೊ ಹಾಗಾಗಿ ಇವರೇ ಟಿಕೆಟ್ ಕೊಡಿಸ್ಬೇಕು ಅನ್ನೋ ಪ್ರಯತ್ನವನ್ನು ನಾಗೇಂದ್ರ ಮಾಡ್ತಿದ್ದಾರೆ. ಇನ್ನು ಸಹಜವಾಗಿ ಉಗ್ರಪ್ಪ ತನಗೆ ಅವಕಾಶ ಕೊಡಬೇಕು ಅಂತಕ್ಕಂಥದ್ದು ಅವರು ಒತ್ತಾಯ ಇದೆ. ಈ ಕಾರಣಕ್ಕಾಗಿ ಸಹಜವಾಗಿ ಆ ಕ್ಷೇತ್ರದಲ್ಲಿ ಆಕಾಂಕ್ಷಿಗಳ ಸಂಖ್ಯೆ ಕೂಡ ದೊಡ್ಡದಾಗ್ತದೆ. ಎಲ್ಲವೂ ಪ್ರಬಲವಾಗಿ ತಮ್ಮ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಒಂದಂತೂ ಸ್ಪಷ್ಟ, ಬಳ್ಳಾರಿಯಲ್ಲಿ ಕಳೆದ ಬಾರಿಕ್ಕಿಂತ ಭಿನ್ನವಾಗಿರ್ತಕ್ಕಂಥ ಶಕ್ತಿಯನ್ನು ವೃದ್ಧಿಸಿಕೊಳ್ಳುವಲ್ಲಿ ಕಾಂಗ್ರೆಸ್ ಯಶಸ್ವಿಯಾಗಿದೆ ಚಲೋ ವಿಧಾನಸಭಾ ಚುನಾವಣೆಯಲ್ಲಿ. ಆ ಕಾರಣಕ್ಕಾಗಿ ಈ ಕ್ಷೇತ್ರವನ್ನು ಗೆಲ್ಲಬೇಕು ಅನ್ನೋಂಥ ಪ್ರಯತ್ನ ಮಾಡ್ತಾ ಇದೆ. ಮತ್ತು ಜೊತೆಗೆ ರೆಡ್ಡಿಯವರ ಬೆಂಬಲವನ್ನು ಕೂಡ ಪಡೆದುಕೊಳ್ತಕ್ಕಂಥ ನಿಟ್ಟಲ್ಲಿ ಪ್ರಯತ್ನ ಕೂಡ ಮುಂದುವರೆದಿದೆ. ಯಾಕಂದರೆ ರಾಮುಲು ವರ್ಸಸ್ ಜನಾರ್ದನ್ ರೆಡ್ಡಿಯ ಮಧ್ಯೆ ಇರತಕ್ಕಂಥ ಒಂದು ಸ್ನೇಹ ಈಗ ಅಷ್ಟು ಮೊದಲ ಥರ ಇಲ್ಲ. ಆ ಕಾರಣಕ್ಕಾಗಿ ರೆಡ್ಡಿ ಸಪೋರ್ಟ್ ಮಾಡ್ತಾರೆ ಅನ್ನುವಂಥದ್ದು ಕಾರಣ. ಯಾಕಂದರೆ ರಾಜಕೀಯದಲ್ಲಿ ವೈರಿಯ ವೈರಿ ಸಹಜವಾಗಿ ಅದೇ ಒಂಥರ ರಾಜಕಾರಣದಲ್ಲಿ ಇರುತ್ತೆ.
ಮಿತ್ರ.
ಆ ಕಾರಣಕ್ಕಾಗಿ ಇವೆಲ್ಲವೂ ಕೂಡ ಲೆಕ್ಕಾಚಾರದಲ್ಲಿದೆ. ಮತ್ತು ಇದು ಬಹಳ ದೊಡ್ಡ ಮಟ್ಟದಲ್ಲಿ ಕಳೆದ ಅಸೆಂಬ್ಲಿಯೊಳಗಡೆ ಕೂಡ ಸಾಬೀತಾಗಿದೆ.
ಹೌದು.
ಕಾಂಗ್ರೆಸ್ ಸರ್ಕಾರವನ್ನು ಬೆಂಬಲಿಸ್ತಕ್ಕಂಥ, CM ಅನ್ನು ಬೆಂಬಲಿಸ್ತಕ್ಕಂಥ ಕೆಲಸ ರೆಡ್ಡಿ ಮಾಡಿದ್ದಾರೆ. ಸೊ ಹಾಗಾಗಿ ಈ ಚುನಾವಣೆಯಲ್ಲೂ ಕೂಡ ರಾಮುಲು ವಿರುದ್ಧಾತ್ಮಕವಾದ ನಿಲುವನ್ನು ರೆಡ್ಡಿ ತೆಗೆದುಕೊಳ್ತಾರೆ, ನಾಗೇಂದ್ರನ ಗೆಲುವಿಗೆ ಪೂರಕವಾಗಿ ನಿಲ್ತಾರೆ ಅಂತ.
ಹ್ಮ್ ಹ್ಮ್
ಯಾಕಂದರೆ ನಾಗೇಂದ್ರ ತಮ್ಮ ಶಿಷ್ಯ, ನಾಗೇಂದ್ರ ತಮ್ಮ ಹುಡುಗ ಅಂತಕ್ಕಂಥ ಮಾತನ್ನು ಸಿಕ್ಕ ಅವಕಾಶ ಎಲ್ಲಿ ಸಿಗುತ್ತೋ ಎಲ್ಲ ಕಡೆಗೂ ಕೂಡ ರೆಡ್ಡಿ ಹೇಳ್ತಾ ಇದ್ದಾರೆ.
correct.
So ಹಾಗಾಗಿ ಕಾಂಗ್ರೆಸ್ನ ಗೆಲ್ಲುವಂಥ ಕ್ಷೇತ್ರಗಳ ಪೈಕಿ ಬಳ್ಳಾರಿ ಕೂಡ ಒಂದು, ಆಕಾಂಕ್ಷೆಗಳು ಕೂಡ ಸಹಜ ದೊಡ್ಡದಾಗಿದೆ. ಈ ಚುನಾವಣೆಯಲ್ಲೂ ಕೂಡ BJP ಅಭ್ಯರ್ಥಿ ಯಾರಾಗ್ತಾರೆ ಅಂತ ಇನ್ನೂ ಕೂಡ ಬಳ್ಳಾರಿ ಕ್ಲಿಯರ್ ಆಗಿಲ್ಲ.
Okay, right right.
Ramulu ಪ್ರಯತ್ನ ಮಾಡ್ತಾ ಇದ್ದಾರೆ.
Prashanth, Ramulu ಒಂದು ಕಡೆ, ಮತ್ತೊಂದು ಕಡೆ ನಾಗೇಂದ್ರ ಮತ್ತು ಕಾಂಗ್ರೆಸ್ನ ನಾಯಕರು. ಕಳೆದ ಬಾರಿಗಿಂತ ರಿಸಲ್ಟ್ ಈ ಬಾರಿ ಬಹಳ ಭಿನ್ನವಾಗಿರುತ್ತೆ ಅಂತ ಆನಂದ್ ಹೇಳ್ತಿದ್ದಾರೆ.
ಭಾವನಾ, 99ರವರೆಗೆ, 99ಕ್ಕೆ ಸೋನಿಯಾ ಗಾಂಧಿ ಅಲ್ಲಿ
ಹ್ಮ್
ಸ್ಪರ್ಧೆ
ಬಂದು ನಿಂತರು. ಅಂದರೆ ಇಡೀ ದೇಶದಲ್ಲಿ 3 ಕ್ಷೇತ್ರಗಳನ್ನು ಕಾಂಗ್ರೆಸ್ ಸೋತಿರಲಿಲ್ಲ, ಅದರಲ್ಲಿ ಬಳ್ಳಾರಿ ಕೂಡ ಒಂದು.
ಹ್ಮ್ ಹ್ಮ್
ಅಂದರೆ ಸ್ವತಂತ್ರ ನಂತರ ನೀವು ಈ 20 ವರ್ಷಗಳ ರೆಡ್ಡಿ ರಾಮುಲು ಒಂದು ಆಳ್ವಿಕೆಯ ಅವಧಿ ಅವರೇ ಹೇಳ್ಕೊಳ್ಳುವಂತೆ ಅವರೊಂದು ರೀತಿ
ಕಾಂಬಿನೇಷನ್, ಒಂದು ಕಾಂಬಿನೇಷನ್.
ಒಂದು ಕಾಂಬಿನೇಷನ್ ಹೇಳ್ಕೊಳ್ಳುವಂತೆ ಆಗಿದ್ದು ಬಿಟ್ಟರೆ ಸತತವಾಗಿ ಕಾಂಗ್ರೆಸ್ನ ಪ್ರಭಾವ ಇರ್ತಕ್ಕಂಥ ಕ್ಷೇತ್ರ ಅದು.
ಹೌದು.
ಅದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಬೇರೆ ಬೇರೆ ಜಾತಿಯ ಮತದಾರರ ಸಂಖ್ಯೆ ದೊಡ್ಡ ಪ್ರಮಾಣದಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
2023ರ ಚುನಾವಣೆಯಲ್ಲಿ BJP ಒಂದು STಗಳ ಮೀಸಲಾತಿಗಳನ್ನು ಹೆಚ್ಚಿಸ್ತಕ್ಕಂಥ ನಿರ್ಣಯವನ್ನು ತೆಗೆದುಕೊಂಡರು.
ಹ್ಮ್ ಹ್ಮ್
ಆದರೆ ಆನ್ ಗ್ರೌಂಡ್ BJPಗೆ ಅದು ಯಾವುದೇ ರೀತಿಯಾಗಿರ್ತಕ್ಕಂಥ, ಅದು STಗಳು ಮತ ನೀಡಲಿಲ್ವೋ ಅಥವಾ STಗಳನ್ನು ಹೊರತುಪಡಿಸಿ ಉಳಿದ ಮತದಾರರು ಸಿಟ್ಟಾಗಿ ಮತ ನೀಡಲಿಲ್ವೋ, ಪ್ರಮುಖವಾಗಿ ಲಿಂಗಾಯತರು.
ಒಟ್ಟಿಗೆ ನಿಂತ್ರ. ಹ್ಮ್
ನೀವು ಹಳೆ ಮೈಸೂರು ಭಾಗದಲ್ಲಿ ತೆಗೆದುಕೊಳ್ಳಿ, ಹೈದರಾಬಾದ್ ಕರ್ನಾಟಕದ ಭಾಗದಲ್ಲಿ ತೆಗೆದುಕೊಳ್ಳಿ, ಆ ಬೀದರ್ ಬಿಟ್ಟರೆ ಬೇರೆ ಲಿಂಗಾಯತರು ದೊಡ್ಡ ಪ್ರಮಾಣದಲ್ಲಿ ಬಂದು ಸಪೋರ್ಟ್ ಮಾಡಲಿಲ್ಲ BJPಗೆ. ಅದರಿಂದ ಸೋಲಾಯಿತು. ಅದರ ಬಗ್ಗೆ ಪರಾಮರ್ಶೆ ಒಂದು ಚರ್ಚೆ ಬೇರೆ.
ಹ್ಮ್ ಹ್ಮ್
ಆದರೆ ಬಳ್ಳಾರಿಯಲ್ಲಿ ಕಾಂಗ್ರೆಸ್ಗೆ ಅನಿಸ್ತಾ ಇದೆ ನಮಗೊಂದು ಗೆಲ್ಲುವ ಅವಕಾಶ ಇದೆ, ಯಾಕಂದರೆ ಉಗ್ರಪ್ಪ ಬೈ ಎಲೆಕ್ಷನ್ಸ್ನಲ್ಲಿ ಗೆದ್ದು ತೋರಿಸಿದರು. ಮತ್ತು ರೆಡ್ಡಿ ರಾಮುಲು ನಡುವಿನ ಒಂದು ಕಂದಕದ ಕಾರಣದಿಂದ ಕೂಡ ಕಾಂಗ್ರೆಸ್ಗೆ ಅನಿಸ್ತಾ ಇದೆ ನಮಗೊಂದು ಅವಕಾಶ ಇದೆ ಅಂತಕ್ಕಂಥದ್ದು. BJPಯಲ್ಲಿ ಈಗೇನು ದೇವೇಂದ್ರಪ್ಪ ಇದ್ದಾರೆ, ಅವರೇ ಕ್ಯಾಂಡಿಡೇಟ್ ಆಗ್ತಾರೆ ಅಂತಕ್ಕಂಥದ್ರ ಬಗ್ಗೆ ಗ್ಯಾರಂಟಿ ಇಲ್ಲ. ರಾಮುಲು ಕೆಲವರು, ಈಗ ನಾನು ರಾಮುಲು ಹತ್ತಿರದವ್ರನ್ನ ಕೇಳಿದಾಗ ನಿಲ್ಲೋಕೆ ಆಸೆನೂ ಇದೆ, ನಿರಾಸಕ್ತಿನೂ ಇದೆ.
ಹ್ಮ್
ಯಾಕಂದರೆ ಈ ರಾಮುಲು ಕುಮಾರಸ್ವಾಮಿ ಇವರಿಬ್ರಿಗೂ ದಿಲ್ಲಿಯಲ್ಲಿ ಹೋಗಿ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ.
ಹ್ಮ್ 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 ಹಾಂ,
ಅಂದರೆ ಅವ್ರಿಗೆ ದಿಲ್ಲಿ ಇಷ್ಟ ಆಗಲ್ಲ. They enjoy politics in Karnataka, ಅದೊಂದು ಕಾರಣ ಇದೆ.
Karnataka, correct.
ಇನ್ನೊಂದು ಮೋದಿ ಪ್ರಭಾವ, ಲಿಂಗಾಯತರನ್ನು ಒಟ್ಟುಗೂಡಿಸಿ ಒಬ್ಬ ಮಾಜಿ IPS ಅಧಿಕಾರಿಯನ್ನು ತಂದು ನಿಲ್ಲಿಸಬೇಕಾ ಬಳ್ಳಾರಿಯಲ್ಲಿ ಅಂತಕ್ಕಂಥದ್ರ ಬಗ್ಗೆ ಕೂಡ BJPಯಲ್ಲಿ ಚರ್ಚೆಗಳಿವೆ.
ಬಟ್ ರಾಮುಲು ಇವಾಗ ಲೋಕಸಭಾಗ ನಿಲ್ಲಿಲ್ಲ.
ಅದನ್ನು ರಾಮುಲು ವಿರೋಧಿಸ್ತಾರ, ಸಪೋರ್ಟ್ ಮಾಡ್ತಾರಾ, ಈ ಪ್ರಶ್ನೆಗಳು ಕೂಡ ಇವೆ.
ಹಾಂ, ಅಲ್ಲ, ಈಗ ರಾಮುಲು ನಿಲ್ಲಿಲ್ಲ ಅಂದ್ರೆ what next? Ramulu ರಾಜಕೀಯ ಭವಿಷ್ಯನ ನೋಡ್ಕೋಬೇಕಲ್ಲ.
ಅಲ್ಲ, ಅದು ಈಗ ರಾಮುಲು ಬೇರೆ ರೀತಿಯಿಂದ ರಾಮುಲು ಅವ್ರನ್ನ ಅಕಾಮಿಡೇಟ್ ಮಾಡಬೇಕಾ, ಟಿಕೆಟ್ ಕೊಡಬೇಕಾ, ಬೇರೆಯವ್ರನ್ನ ತಂದು ನಿಲ್ಲಿಸ್ಬೇಕಾ, ಈ ಎಲ್ಲ ಚರ್ಚೆಗಳು ನಿಶ್ಚಿತವಾಗಿ ನಡೀತಾ ಇವೆ. ಕಾಂಗ್ರೆಸ್ನಲ್ಲೂ ಕೂಡ ನಾಗೇಂದ್ರ ಏನು ಹೇಳ್ತಿದ್ದಾರೆ, ನನ್ನ ಸಹೋದರನ ನಿಲ್ಲಿಸ್ತೀನಿ, ನಾನು ಗೆಲ್ಸ್ಕೊಂಬರ್ತೀನಿ ಅಂತ. ಆದರೆ ಒಂದು ಒತ್ತಡ ನಾಗೇಂದ್ರ ಚುನಾವಣೆಗೆ ನಿಲ್ಲಬೇಕು ಅಂತಕ್ಕಂಥದ್ರ ಬಗ್ಗೆ ಕೂಡ ಇದೆ, ನಾಗೇಂದ್ರರೇ ಚುನಾವಣೆಗೆ ನಿಂತರೆ ಒಂದು ಫೈಟ್ ಆಗುತ್ತೆ, ನಾಗೇಂದ್ರ ಸಹೋದರ ನಿಂತರೆ ಆ ಫೈಟ್ ಆಗುತ್ತಾ ಅಂತಕ್ಕಂಥದ್ರ ಬಗ್ಗೆ ಕಾಂಗ್ರೆಸ್ನಲ್ಲೂ ಕೂಡ ಅಪ್ರಿಹೆನ್ಷನ್ಸ್ಗಳಿವೆ.
ಚರ್ಚೆ ಇದೆ.
ಹೀಗಾಗಿ ಒಂದು ಇಂಟ್ರೆಸ್ಟಿಂಗ್ ಕ್ಷೇತ್ರ ಇದು. ನನಗನ್ಸುತ್ತೆ ಕರ್ನಾಟಕದ ಅತಿ ಪ್ರಬಲ ಸೆಣಸಾಟ ನಡೀತಕ್ಕಂಥ ಕೆಲ ಕ್ಷೇತ್ರಗಳಲ್ಲಿ ಬಳ್ಳಾರಿ ಕೂಡ ಒಂದು.
ಬಳ್ಳಾರಿ ಕೂಡ ಒಂದು. ಎಸ್, ಒಂದು ಚಿಕ್ಕ ಬ್ರೇಕ್ ತಗೊಳ್ಳೋಣ ವೀಕ್ಷಕರೇ. ಬ್ರೇಕ್ನ ನಂತರ ಬೆಂಗಳೂರು ಉತ್ತರ ಮತ್ತೊಂದು ಇಂಟ್ರೆಸ್ಟಿಂಗ್ ಕ್ಷೇತ್ರ, ಅಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.